ನಮಸ್ತೆ, ನನ್ನ ಹೆಸರು ಆಶಾನೂಜಿ. ಲೇಖಕಿ ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ರಚಿಸಿದ ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ನಾನು ಬಾಲಕಾಂಡ ಪದ್ಯಭಾಗವನ್ನು ಪ್ರಸ್ತುತ ಪ್ರಸ್ತುತಪಡಿಸುವೆ. ಈವರೆಗೆ ಹದಿನೈದು ಸಾಲುಗಳನ್ನು ನಾನು ಪ್ರಸ್ತುತಪಡಿಸಿದ್ದೇನೆ. ಇನ್ನು ಮುಂದುವರಿ ಮುಂದುವರಿದ ಭಾಗ. ಬೊಮ್ಮನಿಂಗಿತದಂತೆ ವಾಲ್ಮೀಕಿ ಚಿತ್ತವು ಚಿಮ್ಮಿತ್ತು ರಸಧಾರೆಯುಂದ, ಚಿಮ್ಮಿತ್ತು ರಸಧಾರೆಯುಂದ. ಸಮ್ಮೋದದಿಂದಲೇ ರಾಮನ ಚರಿತೆಯ ಕಣ್ಮುಂದೆ ಕಂಡಂತೆ ಬರೆದ, ಕಣ್ಮುಂದೆ ಕಂಡಂತೆ ಬರೆದ. ಪೂಷನ ವಂಶದಿ ಬಂದಿಹ ದಶರಥ ಮಾಸಾದ ಯಶವನ್ನು ಪಡೆದ, ಮಾಸಾದ ಯಶವನ್ನು ಪಡೆದ. ಕೋಸಲ ರಾಜ್ಯವ ನಾಳುತ್ತ ಪ್ರಜೆಗಳ ಪೋಷಣೆ ನಿತ್ಯವೂ ಗೈದ, ಪೋಷಣೆ ನಿತ್ಯವೂ ಗೈದ. ಹಿರಿಯರಸೆಯು ಕೌಸಲ್ಯೆ ಸುಮಿತ್ರೆಯ ಜೊತೆಗೆ ಕಿರಿಯಳು ಕೈಕೇಯಿ ಇರಲು, ಕಿರಿಯಳು ಕೈಕೇಯಿ ಇರಲು. ಅರಸು ಪಟ್ಟಕ್ಕೆ ತಕ್ಕ ವಾರಸುದಾರನ ಕೊರತೆಯೇ ದೊರೆಗಾಯ್ತು ಮಿಗಿಲು, ಕೊರತೆಯೇ ದೊರೆಗಾಯ್ತು ಮಿಗಿಲು. ಪುತ್ರನಿಲ್ಲದೆ ಚಿಂತೆ ಕಾಡಿರಲರಸಂಗೆ ಮಂತ್ರಿಗಳೆದುರಲ್ಲಿ ಇಟ್ಟ, ಮಂತ್ರಿಗಳೆದುರಲ್ಲಿ ಇಟ್ಟ. ಮಂತ್ರಾಲೋಚನದಲ್ಲಿ ಯಜ್ಞದ ಸಲಹೆಯ ಮಂತ್ರಿ ಸುಮಂತ್ರನು ಕೊಟ್ಟ, ಮಂತ್ರಿ ಸುಮಂತ್ರನು ಕೊಟ್ಟ. ಪುತ್ರ ಯೋಗಕ್ಕಾಗಿ ಅಶ್ವಮೇಧದ ಯಾಗ ಛತ್ರಪತಿಯು ಮಾಡಬೇಕು, ಛತ್ರಪತಿಯು ಮಾಡಬೇಕು. ಕಾಶ್ಯಪ ವಂಶದ ಮುನಿ ವಿಭಾಂಡಕ ಪುತ್ರ ಋಷ್ಯಶೃಂಗರು ಬರಬೇಕು, ಋಷ್ಯಶೃಂಗರು ಬರಬೇಕು. ಗುರುವಸಿಷ್ಠ ಸುಮಂತ್ರರ ನುಡಿ ಕೇಳಿದರಸ ಹೊರಟನು ಅಂಗಾರಾಜ್ಯಕ್ಕೆ. ಪರಮಾನಂದದಿ ರೋಮಪಾದನು ಗೆಳೆಯನ ಬರಮಾಡಿಕೊಂಡನು ಪುರಗೆ.
ಬರಮಾಡಿಕೊಂಡನು ಪುರಕ್ಕೆ. ದೊರೆ ದಶರಥ ಋಷ್ಯಶೃಂಗರ ಬೇಡಿದ ನೆರವಿತ್ತು ಸಲಹಾ ಬೇಕೆಂದು, ನೆರವಿತ್ತು ಸಲಹಾ ಬೇಕೆಂದು. ಅರಸನಾಡಿದ ನುಡಿ ಕೇಳಿದ ಮುನಿವರ ಹೊರಟಾನು ಕೋಸಲಕ್ಕೆಂದು, ಹೊರಟಾನು ಕೋಸಲಕ್ಕೆಂದು. ಅಂಗನೆ ಶಾಂತತೆಯ ಜೊತೆಗೂಡಿ ಬಂದನು ಶೃಂಗಾರಗೊಂಡಿದ ಪುರಕ್ಕೆ, ಸಿಂಗಾರಗೊಂಡಿದ ಪುರಕ್ಕೆ. ಇಂಗಿತದಂತೆಯೇ ಪಟ್ಟಣವಣಿಯಾಯ್ತು ಮಂಗಲಕರ ಯಜ್ಞವದಕ್ಕೆ, ಮಂಗಲಕರ ಯಜ್ಞವದಕ್ಕೆ. ಸರಯೂ ವಾಹಿನಿ ಪಕ್ಕ ಚಪ್ಪರವೆದ್ದಿತು ಪರಿವಾರದವರೆಲ್ಲ ಬಂದು, ಪರಿವಾರದವರೆಲ್ಲ ಬಂದು. ತಿರುಗಾಟ ಮುಗಿಸಿದ ಕುದುರೆಯು ಬಂದಿತ್ತು ಹೊರೆಯ ಕಾಣಿಕೆಗಳ ಪಡೆದಿತ್ತು, ಹೊರೆಯ ಕಾಣಿಕೆಗಳ ಪಡೆದು. ಧನ್ಯವಾದಗಳು.